ಇದು 10 ಸೆಂಟು ಜಾಗ ಅಂತಂದ್ರಿ, ಈ ಕಡೆದು ಕಟವಾಯಿ ಗಿಡ, ಈ ಕಡೆದು ಚಂದ್ರಗಿರಿ ಗಿಡ ಅಲ್ವಾ?
ಹಾಂ, ಚಂದ್ರಗಿರಿ. ಹಾಂ
ನಿಮ್ಗೆ ಅಂದಾಜಲ್ಲಿ ಈಗ ಕಾಫಿ, ಅಡಿಕೆ ಪ್ಲಸ್ ಮೆಣಸಿದೆ, ಮೂರು ಇದೆ.
ಹಾಂ.
10 ಸೆಂಟ್ ಜಾಗದಲ್ಲಿ ಕಾಫಿ ಎಷ್ಟು ಸಿಗುತ್ತೆ ನಿಮ್ಗೆ ಅಂದಾಜು?
ಕಾಫಿ ಟೋಟಲಾಗಿ ಒಂದು ಆ ಕಡೆ ಸೈಡೇ ಒಂದು 3 ಚೀಲ ಸಿಗುತ್ತೆ, ಕಟ್ವಾಯಿ ಸೈಡಲ್ಲಿ ಒಂದು 3 ಚೀಲ ಸಿಗುತ್ತೆ.
ಕಟವಾಯಿ ಸೈಡಲ್ಲಿ. ಹಾಂ,
ಇಲ್ಲೇ ಒಂದು ಚೀಲ ಚೆರಿ ಬರ್ಬೋದು.
ಇಲ್ಲಿ.
ಹಾಂ, ಅಲ್ಲಿ ಜಾಸ್ತಿ ಬರ್ಬೋದು.
ಹಾಂ,
ಅಂದರೆ ನಾನು 1 kg dry ಬೆಳೆ ಲೆಕ್ಕ ಹೇಳಿರೋದು ಒಂದು ಗಿಡಕ್ಕೆ, 300 ಗಿಡಕ್ಕೆ.
ಒಂದು ಗಿಡಕ್ಕೆ ಒಂದು 300 ಗಿಡಕ್ಕೆ. ಮೆಣಸು ಏನಾಗ್ಬೋದು ಗ್ರಾಫ್ಟೆಡು?
ಮೆಣಸು 1 ಕ್ವಿಂಟಾಲ್ ಮೆಣಸು ಬರ್ಬೋದು ಎರಡು ಕಡೆಯಿಂದ.
ಎಷ್ಟು ಬಳ್ಳಿ ಐತೆ?
ಟೋಟಲಾಗಿ ಒಂದು 80 ಬಳ್ಳಿ ಇದ್ದಾವೆ, 80 ಬಳ್ಳಿ.
80 ಬಳ್ಳಿ. 80 ಬಳ್ಳಿಲಿ ಒಂದು ಅಂದರೆ ಗಿಡಕ್ಕೆ 1.25 kg ಹೆಚ್ಚು ಕಡಿಮೆ ಅಲ್ವಾ?
ಹಾಂ, 1.25 kg ಬರುತ್ತೆ.
ಎಷ್ಟು ವರ್ಷದ್ದು ಬಳ್ಳಿ ಅಂದರೆ ಇದು? 5 ವರ್ಷದ?
ಹಾಂ, ಬಳ್ಳಿ ಇದು 5ರಿಂದ 6 ವರ್ಷ, 6 ವರ್ಷದ ಬಳ್ಳಿ, 6 ವರ್ಷದ ಬಳ್ಳಿ.
5ರಿಂದ 6 ವರ್ಷದ ಬಳ್ಳಿ. ಆಮೇಲೆ ಅಡಿಕೆ ಏನು ಸಿಗ್ಬೋದು?
ಅಡಿಕೆ ಒಂದು 3-3.5 ಕ್ವಿಂಟಲ್ ಅಡಿಕೆ ಬರುತ್ತೆ.
3.5 ಕ್ವಿಂಟಲ್ ಅಂದರೆ ಈಗಿನ 60 ರೂಪಾಯಿ ಒಂದು 18,000.
ಹಾಂ, 18,000 ಸಿಕ್ಕುತ್ತೆ
ಅಂದರೆ ಈಗ ಹೆಚ್ಚು ಕಡಿಮೆ ಅಂದರೂ 10 ಸೆಂಟ್ ಜಾಗದಲ್ಲಿ ನಿಮ್ಗೆ ಏನು ಆದಾಯ ಸಿಗ್ತದೆ ಟೋಟಲ್ ಈಗ ಕಂಪ್ಲೀಟಾಗಿ?
ಟೋಟಲ್.
ಅಡಿಕೆ, ಕಾಫಿ, ಮೆಣಸಿಂದ ಮೂರಿಂದ ಏನು ಆದಾಯ ಸಿಗ್ತೈತೆ?
ಒಂದು
1.90
1.90 ಸಿಗುತ್ತೆ.
ಹೆಚ್ಚು ಕಡಿಮೆ.
ಈಗ
ಅಡಿಕೆ ಒಂದು 20,000, ಮೆಣಸು.
ಕಾಫಿಲೇ 1 ಲಕ್ಷ ಹತ್ತತ್ರ ಸಿಕ್ಕುತ್ತೆ.
ಹಾಂ,
ಮೆಣಸಲ್ಲಿ ಒಂದು ಇವತ್ತಿನ ರೇಟಲ್ಲಿ ಒಂದು 60,000, 600 ರೂಪಾಯಿ ಇಟ್ಕೊಂಡ್ರು ರೇಟು.
ಮೆಣಸು. ಹಾಂ, ಅಡಿಕೆಲಿ ಒಂದು 20,000.
ಅಡಿಕೆಲಿ ಒಂದು 18ರಿಂದ 20 ಸಾವಿರ ಸಿಕ್ಕುತ್ತೆ.
ಅಲ್ಲಿಗೆ 1.80, 1.90 ಹತ್ತಿರ ಆಯಿತು.
1.90 ಹತ್ತತ್ರ ಸಿಗುತ್ತೆ.
ಖರ್ಚು ಎಷ್ಟು ಮಾಡ್ಬೋದು?
ಖರ್ಚು ಏನು ಹಬ್ಬಬ್ಬ ಅಂತ ಮಾಡಿದ್ರು, ಲೇಬರ್ ಖರ್ಚು ಎಲ್ಲ ಖರ್ಚು ತೆಗೆದ್ರೂ ಒಂದು 20,000, 20,000 ಖರ್ಚು.
20,000 ಖರ್ಚು.
ಗೊಬ್ಬರ, ಸ್ಪ್ರೇ ಎಲ್ಲ ಇದು ಖರ್ಚು ತಗೊಂಡು 20,000 ಖರ್ಚು ಮಾಡ್ಬೋದು.
ಹ್ಞೂ ಹ್ಞೂ ಅಂದರೆ ನಿಮಗಲ್ಲಿ ಒಂದು ಮಿನಿಮಮ್ ಅಂತಂದರೆ 1.5 ಲಕ್ಷ ಆದಾಯ 10 ಸೆಂಟ್ ಜಾಗದಲ್ಲಿ.
1.5 ಲಕ್ಷ ಆದಾಯ ಸಿಗುತ್ತೆ 10 ಸೆಂಟ್ ಜಾಗದಲ್ಲಿ.
ಈಗ ಅದನ್ನೇ 1 ಎಕರೆ ಕನ್ವರ್ಟ್ ಮಾಡ್ಕೊಂಡ್ರೆ ನಾವು ಎಷ್ಟು ಸಿಗ್ಬೋದು ನಿಮ್ಮ ಅಂದಾಜು?
ಹಾಂ, ಹೀಗೆ ಅಲ್ಲೊಂದು ಎಕರೆ ಮಾಡಿದ್ದೀನಿ.
ಹಾಂ.
ಅಲ್ಲೊಂದು ಎಕರೆಯಲ್ಲಿ ನನಗೆ ಅದು ಇದು ಎರಡು ಟ್ಯಾಲಿ ಮಾಡಿದರೆ ಅವೆರಡರಿಂದಲೂ ಗ್ರಾಫ್ಟೆಡ್ ಉಂಟು, ಅಡಿಕೆ ಉಂಟು, ಕಾಫಿನೂ ಉಂಟು.
ಹ್ಞೂ ಹ್ಞೂ ಹ್ಞೂ
ಎರಡರಿಂದ ಟೋಟಲಾಗಿ 5 ಲಕ್ಷ ಸಿಗುತ್ತೆ ಒಂದು ಎಕರೆಯಲ್ಲಿ
ಕಾಫಿ, ಅಡಿಕೆ, ಮೆಣಸಿಂದ 1 ಎಕರೆಗೆ ಅಂದರೆ ಇನ್ನೂ ಸ್ಟಾರ್ಟಿಂಗ್ ಸ್ಟೇಜು.
ಅಡಿಕೆ ಮೆಣಸಿಂದ ಒಂದು ಎಕರೆಯಲ್ಲಿ. ಹಾಂ, ಅಂದರೆ ಅಲ್ಲಿ 2 ವರ್ಷದ ಬಳ್ಳಿನೂ ಇದೆ ಅಲ್ಲ, 3 ವರ್ಷದ ಬಳ್ಳಿನೂ ಇದ್ದಾವೆ, 5 ವರ್ಷದ್ದು ಇದ್ದಾವೆ.
ಹಾಂ, 5 ವರ್ಷದ ಬಳ್ಳಿ ಇದೆ. ಅಡಿಕೆ 5 ವರ್ಷದ ಅಡಿಕೆನೂ ಐತೆ.
5 ವರ್ಷದ ಅಡಿಕೆನೂ ಉಂಟು.
ಅಡಿಕೆ ನಿಮಗೆ ಒಳ್ಳೆ ಫಸಲು ಸಿಗೋಂಥದ್ರಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತಾ ಅಲ್ವಾ?
ಹಾಂ, ಅಡಿಕೆ ಮರ ಬಲ್ತ್ ಮೇಲೇ ಫಸಲು ಜಾಸ್ತಿ
ಅಂದರೆ ಈ ಪರ್ಟಿಕ್ಯುಲರ್ ಈ ಒಂದು 10 ಸೆಂಟ್ ಜಾಗದಲ್ಲಿ ನಿಮಗೆ ಬಂಪರು, ಈ ಬೇರೆ ಕಡೆ ಎಲ್ಲ ಕಂಪೇರ್ ಮಾಡ್ಕೊಂಡ್ರು
ಬಂಪರು. ಇಲ್ಲ, ಅಲ್ಲೊಂದು ಎಕರೆಲ್ಲಿ ಚೆನ್ನಾಗುಂಟು ಅದು ಅಲ್ಲಿ.
ಅಲ್ಲಿ. ಅಲ್ಲ, ಇಲ್ಲಿ 10 ಸೆಂಟ್ ಜಾಗದಲ್ಲಿ ನಿಮ್ಗೆ 1.5 ಲಕ್ಷ ಸಿಗುತ್ತೆ ಅಂದರೆ.